ನಮಸ್ತೆ ಎಲ್ರಿಗೂ, ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ ನಮ್ಮ ಡ್ರ್ಯಾಗನ್ದು ಆರ್ಮ ಮೇಕ್ ಹಾಕ್ಸೋಣ ಅಂತಿದ್ದೀವಿ. ಯಾಕೆಂದರೆ ಸ್ಟಂಟ್ ಮಾಡಬೇಕಾರೆ ಹೈಡ್ರಾಲಿಕ್ ಜಾಸ್ತಿ ಎತ್ತಿರ್ಲಿಲ್ಲ, ಗಾಡಿ ಹಟ್ಕೊಂಡು ಗಾಡಿ ಹಿಂದೆ ನಿಂತ್ಕೊಂತಿರಲಿಲ್ಲ, ಹಂಗೆ ಡೌನ್ ಕೆಳಗೆ ಇಳಿಯೋದು. ಸೊ ಅದಕ್ಕೋಸ್ಕರ ಆರ್ಮ್ ಮೇಕ್ ಹಾಕ್ಸೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ. ಅಣ್ಣ ನಾನು ಸ್ಕೂಟರ್ ತಗೋಣನೆ.
ಆ ಕಡೆಗನ್ನ ಆ ಕಡೆಗೆ ಇದ್ದಿತ್ತು ಹೊರಕ್ಕೆ.
ಅವತ್ತು ಹಿಂಗೆ ನ್ಯೂಸ್ ಪೇಪರ್ ಇಟ್ಕೊಂಡು ಒಂದು ನಾಲ್ಕು ಸ್ಕೂಟ್ರ್ ಎರಡು ಸ್ಕೂಟ್ರ್ ಹಿಡ್ಕೊಂಡು ಬಂತು ಬಂತು.
ಆ ಆ ಕಡೆದು ಅನ್ಬೇಕು, ಆ ಕಡೆಗೆ ಹೊರಕ್ಕಿದ್ದಂತೈತಿ.
ಸ್ಪ್ರೇ ತರ್ಬೇಕು ನೀನೀಗ.
ಅಣ್ಣ
ಸ್ಪ್ರೇ ಸ್ಪ್ರೇ ಹ್ಞೂ.
ಸ್ಪ್ರೇ ಎಂತ ಸ್ಪ್ರೇ ಎಂತ ಸ್ಪ್ರೇ ಅಣ್ಣ?
ಏ ಇದ್ರ ಇದು
ಲಾಸ್ಟ್ ಪ್ಲೇಯರ್
ಒಳಕ್ಕೆ ಭಾಳ ಐತಿ ನೋಡಿ, ಒಳಗೆ ಭಾಳ ಹೋದ್ರೆ ಹೊರಗೆ ಬರ್ತೈತಿ.
ನೀನು ಇಟ್ಕೊಂಡೇನ?
ಅಷ್ಟು ಅದೇ ನೀಟಾಗಿ ಇರ್ಬೇಕು ನೀನು.
ಬೇ ಅವ್ರು ಇಟ್ಕೊಂಡಲ್ಲಿ ಇನ್ಯಾರು ಇಟ್ಕೋಬೇಕು?
ಹಾಂ ಬಂತು ಬಂತು ಗೋವಿಂದ.
ಈ ಟ್ಯಾಕ್ಟ್ರ್ ಇಟ್ಕೊಳಲ್ಲ ಕಣಲ್ಲ, ಮೋಟ್ರ್ ಇಟ್ಕೊಳೋದು ಏನು ಕಪ್ಪರ್ ತುಲ್ ಮಾತಾಡೋದು ಮಾತಾಡ್ತೀರಿ.
ಏ ಇರ್ತಾವ ಕಣ,
ಓಯ್ಯ ನೀ ಮೆಕ್ಯಾನಿಕ್ ಅಲ್ಲವಣ್ಣ.
ಏ ಇವ್ನು ಭಾಳ ಇವ್ರು ಯೂಸ್ ಮಾಡಲ್ಲ ಕಣ.
ನಮ್ಮನೆಗೆ ಐತೆ, ಮಂಡ ಐತೆ.
ಅಲ್ಲ ಇವ್ನು ಇವ್ರು ಭಾಳ ಯೂಸ್ ಮಾಡ್ದೇನಪ್ಪ.
ನಾವು ಯೂಸ್ ಮಾಡೋದು ಜಾಸ್ತಿ.
ಏನು ಯೂಸ್ ಮಾಡ್ತಾರೆ ಬಾನಡಿ? ಆ ಫ್ರಂಟಿಗೆ ಒಂದು ಹಾಕ್ತಾರೆ, ಇದಕ್ಕೊಂದು ಹಾಕ್ತಾರೆ ಅಂತ ಅಂತ
ಯಾತಕ್ಕೆ ಒಳಗಡೆ ಗೇರ್ ಬಾಕ್ಸ್ ಐತಮ್ಮ.
ನೀನೇ ವಿಚಿತ್ರ.
ಸುತ್ತಿಗೆ ತಂದೆ.
ಸುತ್ತಿಗೆ ಇಲ್ಲ ವಿನಯ್ ಸುತ್ತಿಗೆ ತಗೋ ಅಲ್ಲಿ ಗಾಡಿಯಾಗ
ಇಲ್ಲ ಐತೆ ನಮ್ಮ ಬಾಕ್ಸಾಗ.
ಅಲ್ಲೈತೆ ನೋಡ, ಆ ಜಾಗ ಐತೆ.
ಅದೇ ಮತ್ತೆ ಆಯಪ್ಪನ ಈ ಕಡೆ ಎಲ್ಲೇ ಇದೆ
ಇದು ಏಕರಾಡ ಇದು ಆ ಕಡೆಯಿಂದ ಈ ಕಡೆಗೆ ಆಯಿಲ್ ಅನ್ಸಿಲ್ಲ ಅಲ್ಲಿ ತಗೋದು.
ನೀ ತಿರ್ಕೋಬೇಕಾ?
ಅಣ್ಣ ನೋವಾಗಲ್ಲ ಅಣ್ಣ,
ಕೊಡಂಗಿಲ್ಲ. ಓ ಆ ಕಡೆ ನೀನು ಹಿಡ್ಕೊಂಡು ಹೋದಿಮಿ.
ರಸ್ಟ್ ಹಿಡ್ಕೊಂಡು ಇಟ್ಕೊಳವು ಹೋಗ್ತೈತಿ ನೋಡಿ, ಹೋಗ್ತೈತಿ.
ಅಣ್ಣ ಹಿಂಗೆ ಎತ್ತಿರ್ಕೊಂಡು ನೋಡಿ ಅಣ್ಣ, ಇಲ್ಲಿ ಫ್ರೀ ಸಿಗುತ್ತೆ ನಿಮ್ಗೆ ಒಂಚೂರು.
ನಾವು ಅಲ್ಲಿ ಹೊಡಿಲಿಲ್ಲಪ್ಪ ಅವತ್ತು.
ಮ್ಯಾಕೆ ಎತ್ತಿರ ಅದು ಸ್ಪಾನರ್ ತೆಗಿ,
ಸ್ಟಾರ್ಟ್ ಮಾಡಿತ್ತಾನೆ ಇಡ್ಲಿಕ್ಕ
ಬಂದಿತ್ತು ಬಂದಿತ್ತು
ಸ್ಪಾನರ್
ಬಂತೇನ ಅಜಯ?
ಚೂರು ಬಂತಲ್ಲ, ಬಂದು ವಾಪಸ್
ಏ ಕಷ್ಟ.
ಒಳಗೆ ಒಳಗೆ ಬರ್ಬೇಕು
ನಾವು ಅವತ್ತು ಇದಕ್ಕಿಂತ ಜೋರಾಗಿ ಹೊಡೆದ್ವಪ್ಪ, ಬರಲಿಲ್ಲ
ರಸ್ಟ್ ಹಿಡಿದಿತ್ತು ಅದು.
ಅಣ್ಣ. ಎಂತ ಸ್ಪ್ರೇ ಅಂದಲ್ಲ, ಎಂತ ಸ್ಪೇರ್?
ಮಂಜು ಮಂತಾಗ ಐತೆ ಒಂದು ಸ್ಪ್ರೇ ತರ್ಟೀನ್ ಇದು.
ಹಾಂ ರೆಸ್ಟ್ ಹಿಡಿದು ಅದು ಕುಡಿಯೋದಾ?
ಹ್ಞೂ,
ಮಕ್ಕಂಡ್ರೇನಪ್ಪ ಅವರು.
ಹೋಗಿ ಇನ್ನೂ ದುಡ್ಡು ಕೊಡ್ಬೇಕು ಹೋಗು.
ಹಾಂ
ಅವ್ರೇನು ಮಾಡ್ಕೊಂಡಿಲ್ಲ ಹೋಗಪ್ಪ.
ಫೋನ್ ಮಾಡೋಣ ಕೇಳೋಣ.
ಹಾಂ ಎಲ್ಲ ಸ್ಟಾರ್ಟ್ ಮಾಡ್ಬಿಡೋಣ.
ನಟ್ಟು ಪಟ್ಟು ತೆಗೆದಿರ ಅವನ್ನ ಅವನ್ನೆಲ್ಲ ಹಿಡ್ಕೊಳಲ್ಲ. ಈ ಕಡೆದೆಲ್ಲ ಲೂಸ್ ಆದಂಗೆ ಕಾಣ.
ಮತ್ತಿದು ಹೊಡೆದು ಬಿಡೋದಪ್ಪ ಯಾರ್ಕೋ ತಾನೇ ಇದು ಪಕ್ಕ.
ಹ್ಞೂ,
ಅಣ್ಣ ಏನೇನು ಸಣ್ಣ ಪನ್ನೆ ಮೇಲೆ ತೆಗಿಬೋದೇನಣ್ಣ?
ಐತಿಗೆ.
ಸಣ್ಣ ಬನ್ನೇ ಇಲ್ಲ, ಸುಮ್ಮನೆ ಬರ್ತಾ ಬಡಿಬೇಕು.
ಎಲ್ಲಾದ್ರೂ ಲಾಕ್ ಐತಲ್ಲ ಅದಕ್ಕೆ.
ಏನು ಬರ್ಬೇಕು.
ನೀನೇ ಅಂತಿಲ್ಲ ಯಪ್ಪಡ್ದಾನೆ.
ಇವನು ಸುಸ್ತಾ ಇದ್ದಾನೆ ನೋಡಿ ನೋಡಿ.
ನೀನೇ ನನ್ನ ಸರಿಗೆ ಮಾಡಲ್ಲ ಕೆಲಸ.
ನೋವಾಯ್ತು, ಸುಸ್ತಾಯ್ತು, ಜಾಗದಂಗೆ ಸುಸ್ತಾದಂಗೆ ಸುಸ್ತಾದಂಗೆ. ಒಂದು ವಾರ ಸುಧಾರಿಸಬೇಕಾದ ಈಗ ಹೊಡೆದ್ರೆ ಹೊರ್ತಕ್ಕೆ ನಮ್ಮ ಗಾಡಿ.
ನೀನು ವಿಡಿಯೋ ಮಾಡು, ನೀನು ವಿಡಿಯೋ ಮಾಡಿ ನೀನು. ನೀನೇ.
ರಸ್ಟ್ ರಸ್ಟ್ ಹೊಡಿಯ.
ಅಜಾ ಸುದ್ದಿ ಹೊಡಿ ಬರ್ತೈತಾ?
ಏ ಬರುತ್ತೆ.
ಗೊತ್ತೈತೆ, ಚೂರೇ ಗೊತ್ತೈತೆ.
ಕೈ ಹುಷಾರು, ಇಲ್ಲೆಲ್ಲ ರೇಟ್ಗೆಂದಿ.
ಏ ಎತ್ಬೇಡ.
ಇನ್ನು ಯಾವ ಥರ ತಾಂದ್ ಹಿಂಗ ಅಂದ್ಮೇಲೆ
ಎದ್ರ ತಗೊಂಡು ಯಾರು ತಗೊಳ್ರಿ.
ಅಗ್ಲಾಡ್ತಾರ.
ಚೂರು ಬತ್ತೈತೆ,
ಈಗ ಒಂಚೂರು ಹೊಡಿಯಲೆ ಬಡ್ಡಿಗೆ ಅಂತೆ.
ಈ ಅಣ್ಣ ಇನ್ನೂ ಅರ್ಧ ಎತ್ಕೊಳ್ಳೋಣ, ಹಿಂಗ್ ಬಿಡುತ್ತದೆ ಅರ್ಧ ಅತ್ತೆ ಹೊಡಿ.
ಹಿಂಗೆಲ್ಲ
ಹ್ಞೂ ಹ್ಞೂ
ಇನ್ನು ಅರ್ಧ ಐತೆ.
ಅದೇ ಮಂದಿ ಏನಿಲ್ಲಲ್ಲ.
ಯಾಕೆ ಎತ್ಬೇಡ ಬರೋದು
ಹಾಂ ಇಲ್ಲ ಐತೆ. ಬೇಡ ಮರ, ಕೈಯಾಗೆ ಬಿತ್ತಿ ಸುತ್ತಲೇ ಹೊಡಿತದೆ ಇಟ್ಟು ತನಕ.
ನಾ ಕೈಯಾಗ ಎಳೆದು ಬಿಡ್ತಿದ್ದೆ ಅನ್ನ.
ಈ ಕಡೆ ಬಾ, ಹೊಡಿ ಬಾ, ಬಾ ಹೊಡಿ ಬಾ, ಈಗ ಹೊಡಿ ಬಾ,
ಹ್ಯಾಂಗ್ ಮಾಡ್ಬೇಡ ಹೊಡಿಯಪ್ಪ.
ಈ ಕಡೆ ಈ ಕಡೆ ಬಿಚ್ಚ ಕೈಯಾಗ ಎಳೆಯನ್ ಈಗ.
ರಿಂಗ್ ಬಿಚ್ಚಿರಿ.
ಬೇಡ.
ಹೊಡಿಯನೆ.
ಈಗ ಹಾಕಂಗೆ
ರಿಂಗ್ ಬಿಚ್ಚ ಫಸ್ಟ್ ಅಲ್ಲಿ.
ಯಾಕಣ್ಣ
ಅದನ್ನ.
ಮ್ಯಾಕ್ ಹಾಕ.
ಮ್ಯಾಕೆ ಹಾಕಿನ?
ಹ್ಞೂ ಹಾಕು
ಹಾಂ ಆ ಕಡೆ ಬಿಚ್ಚೋದು ಬೇಡಲ್ಲ.
ಹ್ಞೂ, ಮ್ಯಾಕ್ ಹಾಕ್ಬೇಕು ಈಗ.
ಈಗ ಹಾಕಮ್ಮ.
ಫಸ್ಟ್ ಇದು ನಾಲ್ಕು.
ಇದ್ರೆ ಅವನ ಲೆಕ್ಕಾಚಾರಕ್ಕೆ ಎಷ್ಟು ಬೇಕಾ ಹಾಕ.
ಏ ಸಮ ಇದ್ರೆ ಸಾಕು.
ಈಗ ಹೆಂಗೆ ಹಿಂಗೆ ಹಾಕಿ ಮ್ಯಾಕ್ ಹಾಕೋದು ಹೆಂಗೆ? ನೀವು ಡೈರೆಕ್ಟ್ ಮ್ಯಾಗಿಲ್ಲ ಹಾಕಣ.
ಈಗ ಇಲ್ಲಿಗೆ ಬರ್ಲಿ, ಇಲ್ಲಿಗೆ ಬರಲಿ, ಇಲ್ಲಿಗೆ ಬರಲಿ.
ಕಣ ಮೇಲಿಂದ ಹಾಕ.
ಓ ನಿನ್ನ ನಾನು ಮೆಕ್ಯಾನಿಕ್ ಅಲ್ಲಿ ಬರ್ಲಿ ಅಂತ ತೋರಿಸಿದ್ರೆ ಗೊತ್ತಾಗ ಇಡು ಎಲ್ಲಿ
ಹಾಂ, ಈಗ ಅಜಯ್ ಹಿಡ್ಕೊಂಡು ಅಯ್ಯೋ ವಿನಿ ವಿನಿ ಹಾಂ ಏ ಅಷ್ಟೆತ್ ಬಿಡ ಅಜಯ್, ಯೋಚನೆ ಹೇಳ್ತೀನಿ.
ತಡಿಯಲೇ ವಿನಿ, ಈ ಲೆವೆಲ್ ಗಿಡ ತೆಗಿಯಲ್ಲ ಬಿಡ.
ಏ ತಡಿಯಲೆ.
ಎತ್ತಲ್ಲ ವಿನಿ ನೀನು ಅದನ್ನ.
ಏ ಇಲ್ಲ ಇಲ್ಲ, ಇಳಿಸ್ಲಿ.
ಏಯ್
ಅಲ್ಲ, ಹಿಂಗೆ ಎತ್ತು ತೋ ತೋರಿಸ್ತಿ ತೆಗಿಯ.
ಎತ್ತಿಡ್ಕೊಂಡು ಅಳತಿಗೆ ನಾನೇ ಎತ್ಕೊಂಡಿದ್ದೆ.
ಪೂರ್ತಿ ಎತ್ತನಲ್ಲೇ, ಅರ್ಧ ಬಿಡ.
ಅಯ್ಯೋ.
ಇಷ್ಟಕ್ಕೆ ಬರ್ಲಿ ಕಣ, ಇಷ್ಟಕ್ಕೆ ಗಿಡ.
ಇನ್ನೂ ಸ್ವಲ್ಪ ಕೆಳಗೆ ಕಳ್ಸಿ ವಿನಿ. ಹಾಂ, ಆ ವಿನಿ ಅಲ್ಲಿ ಅಷ್ಟೈತಲ್ಲ, ಅಷ್ಟು ಬರಲಿ.
ಏ ಫಸ್ಟ್ ಅವ್ನು ಇಳಿಸಿದ ಮೇಲೆ
ತಡೆಯಲೇ ಫಸ್ಟ್.
ಹಾಂ, ಈಗ ಹಾಕು.
ಹ್ಮ್ ಈಗ ಹಾಕ. ಇನ್ನೊಂಚೂರು ಮ್ಯಾಕೆ ಕೈ ಎತ್ತಿ ಹಾಕಲೇ.
ಏ ಲೋ ಲೋ.
ಲೇ ಹಿಂಗೆ ಹಾಕಿರೋ ಒಂದು ಮ್ಯಾಕೆ ಕೆಳಕ್ಕೆ ಅಲ್ಲೇನ್ರಲ್ಲಿ?
ಆಮೇಲೆ
ಅಲ್ಲ, ಆ ಕಡೆದು ಮಾಡ್ಬೇಕಲ್ಲ.
ಇಬ್ರು ತೆಗಿತತೆ ಇಲ್ಲ.
ಒಂದು ಸತಿ ಬಿಚ್ಚಕ್ ಬರಲ್ಲ ಜಗದಣ್ಣ.
ಇನ್ನು ಮ್ಯಾಕೆ ವಿನಿ, ಈ ಲೆವೆಲಿಗೆ ಬರ್ಲಿ.
ಏನಪ್ಪ
ಹ್ಞೂ ಹ್ಞೂ ಲೆವೆಲ್ ಇರಲಿ.
ಹ್ಞೂ ಚಾಟ ಇರ್ಕಳಪ್ಪ, ಇದು ಬರಂಗಿಲ್ಲ. ಚಾಯ್ದಣ್ಣ ಬಂದು ಗನ ಕೂತ ಅಂತ ನಮಗೆ ಕೈ ನಡುಕ್ತಾ ಬಾರ ಮರಿಯ.
ಏ ಓಲಿ ಕರೆಕ್ಟ್ ಕುಂಡ್ರಸ ನೋಡಿ,
ಅರೇ ಸ್ಟ್ರೈಟ್ ಇಟ್ಟೆ ಇಲ್ಲ ಕಣ ನೀನು.
ವಿನಿ ಸ್ಟ್ರೈಟ್ ಗಿಡ.
ಹಾ ಹಂಗೆ ಇನ್ನೊಂಚೂರು ಅತ್ಲಾಗ ಕೈಯ
ಓಲಿ ಕೂತಿಲ್ಲ.
ಮಾತಾಡ್ದೆ
ಕೈ
ಇದ್ರಾಗೆ ಗುರು ಇರ್ತವೆ ಗುರು, ಹಂಗೆಲ್ಲ ಕುಂಡ್ರಸಕ್ ಬರಲ್ಲ.
ಈಗ ಮಾತಾಡೋನು, ಈಗ ಮಾತಾಡೋನು.
ಈಗ ಮಾತಾಡ.
ಅದೇ ಮತ್ತೆ
ಜಯದಣ್ಣ ನೀನು ಹೇಳಲ್ಲ ಕಣಮ್ಮರ, ನಿನ್ನ ಹುಡುಗ್ನ ಹುಡುಗ್ನೂ ಅಲ್ಲ, ಯಜಮಾನ್ಗೆ ಯಜಮಾನೂ ಅಲ್ಲ.
ಕೈ ಇನ್ನೊಂಚೂರು ಅತ್ಲ ಮಾಡೋದ. ಅದನ್ನ ಬಿಚ್ಚ ಬಿಚ್ಕೊಡು ಅಜ್ಜ, ಯಾವ್ದನ್ನ? ರೇಡಿಯೇಟರ್ ಕ್ಲೀನ್ ಮಾಡೋದು.
ಬರಂಗಿಲ್ಲ
ಹಾಕಿದ್ವಲ್ಲ.
ಇನ್ನ
ಚೂರು ಕುಡಿಲ್ ತಡಿ,
ನೋಡೋಣ ತಡಿ.
ಮುಖಂಡ್ರಷ್ಟೊತ್ತಿಗೆ. ಏ ನಾನು ಹುಡುಗಾಟ ಮಾಡ್ಕೊಂಡು ನೀನು ಕುತ್ಕೊಂತ ಅಜ ಈಗ ಸುತ್ತಿಗೆ ಕುಡಿಯೇನೆ.
ಸಾಕು ಬಿಡಲೇ, ಹಾಕಿದ್ನಿ.
ಹ್ಞೂ
ಏ ಬೇಡ, ಹೆಂಗ ಏನೋ ಮಾಡಬಾ ಇಲ್ಲಿ. ಆತು.
ಒಟ್ಟು ನೀವು ಅದನ್ನೇ ವಾಪಸ್ ಕೊಡ್ಬೇಕು ಅಂತ ಫಿಕ್ಸ್ ಆಗಿರೋದು.
ಹ್ಞೂ, ಮತ್ತೆ ಹೊಸದ್ ಕೊಡ್ದು ಹೊಸದಂಗೆ ಬರ್ತದೆ.
ಒಂಚೂರ ಉಳಿಸ್ಕೊಟ್ರೆ ಸಮಾಧಾನ ಇರ್ತ್ಕೊಂಡ್ರಲ್ಲಿ.
ಒಟ್ಟು
ಹಾಂ, ಹದಿನೈದು ತಬ್ಬಣ.
ಹ್ಞೂ,
ಹ್ಞೂ,
ಇಲ್ಲಿ ಮನೆಯವ್ರು ಎತ್ತಾರು.
ಭಾಳ ಏಟಾಯ್ತಣ್ಣ.
ಮುರಿದು
ಭಾಳ ಏನು ಏಟಾಗಂಗೆ ಬಿದ್ದಿರಲ್ಲ ಯಪ್ಪ.
ಕೆಳಗದ ಒಂದ್ಸರಿ ಬಿಡಿಸಿ.
ನಾಯಿನೇ ಸತ್ತೋಗೈತೆ ಕಣಯ್ಯ ನನ್ನಣಗೂ.
ನಾಯಿ ಸಹಾಯ ಹೊಡೆದು ಹೆಂಗೆ ಹೊಡೆದಿದ್ದೆ ಮರ ನೀನು?
ಯಾರ ಗಾಡಿಗೆ ಹೋಗ್ತಿದ್ದೆ? ಎಲ್ಲಿ ಹೋಗ್ತಿದ್ದೆ?
ತೋ ಬೈಕ್ನಾಗೆ ಶೋರೂಮಿಂದ
ಬೈಕ್ ಹೋಗಿ
ನಮ್ಮರಿ ವರ
ಬರಬೇಕಾರ
ದುರ್ಗ.
ಶೋರೂಮಿಂದ ಹೋಗ್ತಾರ. ದುರ್ಗಕ್ಕೆ ಹೋಗ್ಬೇಕಾರೆ ಹಾಂ,
ಹ್ಞೂ
ದುರ್ಗದಲ್ಲಿ ಹಿರಿಯೂರು ಬರಬೇಕಾರ ಅಣ್ಣ, ಕೆಲಸ
ಅದು ದುರ್ಗದಿಂದ ಹಿರಿಯೂರು.
ಹ್ಞೂ ಹ್ಞೂ
ಮುಗಿಸ್ಕೊಂಡು ನೋಡಿ ಎಷ್ಟು ಕ್ಲೀನ್ ತೆಗ್ದು. ನಾವು ಅವತ್ತೆಲ್ಲ ಬೆಂಡ್ ಮಾಡಿದ್ವಿ ಅದನ್ನ.
ಒಂದು ಸರಿ ಆಗಕ್ಕೆ ಚೆನ್ನಾಗಿ ಬಂದೈತಿ.
ಕೊಡ್ರಿ ಚೇಸ್ಕೊ ಇಟ್ಕೋ.
ಹ್ಞೂ, ಕೊಡ್ರಪ್ಪ, ಹೊಡಿಲಿ ಕೊಡ್ರಿ.
ಕೇಗಾಲ್ ನನ್ನ ಹೆಲ್ಪರ್ಗೆ ಇಟ್ಕ, ಹೇಳ್ತೀನಿ ಕೇಳು.
ಹ್ಮ್ ಏನೋ ಸಾವಿರ ಕೊಡ ಸಾಕು ಅಂತ.
ಏ ಬೇಡಪ್ಪ, ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಒಂದು ಒಂದು ಸಾವಿರ ಕೊಡಪ್ಪ.
ನೋಡವರೇ ಹೆಂಗಂತಾರೆ.
ಬಂದು
ಈಗ ಎರಡು ಸಾವಿರ ಕೂಡ ಈಗ ತೆಗ್ದಿರೋದು.
ಯಾವ್ದನ್ನ
ಈಗ
ಏ ಕೊಡ್ತು.
ಕರೆಕ್ಟ್ ನೋಡಾಕು.
ಏನು ಮಾಡ್ತಿದ್ಯಪ್ಪ ಅಣ್ಣ?
ಇಲ್ಲಿ ನೋಡು, ಇದ್ರ ಲೆವೆಲ್ ನೋಡ್ಕ
ಇದ್ರಣ್ಣ
ಇನ್ನೊಂದು ಮೇಕೆ
ಇಲ್ಲಿ ಇಲ್ಲಿ
ಏ ಅಣ್ಣ, ಅವೆಲ್ಲ ನೋಡಿ ಅಲ್ಲ, ಅವೆಲ್ಲ ಗೊತ್ತಲ್ಲ.
ತಡಿ, ನೀ ಮೇಕೆ ಎತ್ತಾನಿಲ್ಲ, ಮೇಕೆ ಎತ್ತಾನೆ. ತಡಿ, ಮೇಕೆ ಎತ್ತ ತಡಿ.
ಈಗ ಯಾಕೆ ತಂತರಿ ಗೊತ್ತಾಗತ್ತೆ. ಇದನ್ನ ಒಳಕ್ಕೆ ಹಾಕ್ತಿ, ಇಳಿಸಿ ಇಳಿಸಿ.
ಇನ್ನೊ ಇನ್ನೊಂದು ಇನ್ನೊಂದು
ಕರೆಕ್ಟ್ ಐತೆ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ,
ಇನ್ನೊಂದು ಥ್ರೆಡ್ ವಿನಿ.
ಇನ್ನೊಂದು ಥ್ರೆಡ್ ಮ್ಯಾಗ ಹಾಕೋಣ ಅಣ್ಣ.
ಕರೆಕ್ಟ್ ಕರೆಕ್ಟ್ ಐತೆ.
ಹ್ಞೂ
ಕರೆಕ್ಟ್ ಐತೆ.
ಹಾಂ, ಇಲ್ಲ ಇನ್ನೊಂದು ಚೂರು ಮೇಲೆ ಹಾಕು.
ಇಲ್ಲಣ್ಣ, ಒಂದು ಥ್ರೆಡ್ ಮ್ಯಾಕ್ ಬರ್ಬೇಕು. ಹ್ಞೂ, ಒಂದು ಥ್ರೆಡ್ಡಿಗೆ ಹಾಕು ವಿನಿ.
ಹ್ಞೂ, ಇವಾಗಲೇ ನೋಡ್ರಿ ಅಧ್ವಾನ ಆಗೋದು.
ಇನ್ನೊಂದು ಥ್ರೆಡ್ ಜಾಸ್ತಿ.
ಈ ಥರ ಹಿಂಸೆ ಕೊಟ್ರೆ ಯಾವಂತ ತಡ್ಕಂತಾನ ಸರ್.
ಏ ಬಾರ ಮರೆ, ನೋಡಿ ನಗ್ತಾರೆ.
ಅಗ ಅಗ
ಬೇಜಾರ ಬೇಡ, ಟಿಂಗ್ ಟಿಂಗ್ ಮಾಡ್ತೀಯ.
ಮತ್ತೆ ಅಲ್ಲಿ ಹಾಕ್ತಿರಲ್ಲ
ಅಲ್ಲಿಗೆ ಬಿತ್ತೆ.
ಏನಪ್ಪ,
ತಡಿಯ ತಡಿಯ ಎತ್ತ.
ನೋಡ್ರಲೇ.
ಏ ಕರೆಕ್ಟ್ ಇತ್ತು ಕಣ.
ತಡಿ,
ದೇವ್
ಏ ಕರೆಕ್ಟ್ ಐತೆ ಕಣ, ಇದೇ ಒಂಚೂರು ಜಾಸ್ತಿ ಇರೋ ಕಾಣ್ತಿದ್ದಪ್ಪ ನನಗೇನೆ.
ಇನ್ನೊಂದಿನ ಏಯ್ ಏಯ್ ಕೆಳಗೆ ಹೋಯ್ತಲ್ಲ ಅದು.
ಏ ಕಳಕೋಯ್ತು, ಹ್ಞೂ ಕಳಕೋಯ್ತು.
ಇದೆ.
ನಾನು ಕಳಕ
ಕೆಳಗೆ ಹೋಯ್ತು, ಒಂದು ಕೆಳಗೆ ಹೋಯ್ತು.
ಇನ್ನೊಂದು ಥ್ರೆಡ್ ಮೇಕ್ ಹಾಕು.
ಮತ್ತೆ ಅಲ್ಲಿಗೆ ಹಾಕಿದೇವಿ ನೀನು. ಹಾಂ, ಮತ್ತೆ ಆಗ ಮತ್ತೆ ಅಲ್ಲಿಗೆ ಹಾಕ್.
ಯಾವ ತಾಂಡ್ರದ್ ನೀನು ನೀರು ಹಾಕೋದು ಕೊಡು.
ಏಯ್
ಇನ್ನೊಂದು ಚೂರು ಹಾಕಲ್ಲ.
ಏಯ್ ಇಲ್ಲ, ಜಾಸ್ತಿ ಆಯ್ತು.
ರೀ, ನಮ್ಮ ತಾಣಿ ಜಾಸ್ತಿ ಆತ್ಕೊಂಡ್ರಲ್ಲ ಇದು.
ಇಲ್ಲ, ಹಾಕ ಹಾಕ ಹ್ಞೂ ಕುಂತ್ಕ ಸರಿ.
ಹಾಂ, ಈಗ ನೋಡ್ರಿ.
ಅದೇನ ತಡಿ, ಎತ್ತಲೆ
ಅದೇ ಕಂಡ್ರಲ್ಲಿ ಸೇಮ್ ಲೇ. ಇಲ್ಲಿ ಅಟಿತು ಒಂಚೂರು ಒಳಗೆ ದಬ್ಬದಂಗನ ಸಮಾಧಾನದಾಗ ಇರ್ರಿ, ಯಾಕಂಗೆ ಮಾಡ್ತಾರ? ಅದು ಹೆಂಗಿದ್ರೆ ಇದೇನು ಹೊಡೆದಿತ್ತೆ ಬೇಗ ಎದ್ದನತ್ತೆ.
ಕಣ, ಕರೆಕ್ಟ್ ಐತಾಳ.
ಹ್ಞೂ ಹೇಳೋದು ಕಂಡು ಹಿಡ್ದವನು.
ಹ್ಞೂ, ಕಂಡು ಹಿಡ್ದ ಸೈಂಟಿಸ್ಟು.
ಕೆಳಗೆ ಕೆಳಗೆ ಬಿಡ, ಕೆಳಗೆ ಬಿಡ.
ಇಳಿಸಲ್ಲ, ಹೇಳ್ತೀನಿ ಫಸ್ಟು. ಜಯದಣ್ಣ ನೋಡಪ್ಪ,
ಏ ನೀವೆಲ್ಲ ನೀವೆಲ್ಲ ಸೈಡಿಗೆ ಬರ್ರಿ, ಅವ ನಿಂತು ನಿಂತ್ಕೊಂಡು ನೋಡೋದು ಕಾಣುತ್ತೆ.
ಏ ಒಂದು ಬುದ್ಧಂದೇನು ಸಮನಾಥ್ ಏನಾರು ಅದೇ ಸರಿರಲ್ಲೇ ನೀವು.
ಅಣ್ಣೆಲ್ಲ ಕಣ್ಣು ಮ್ಯಾಕ ಕೆಳಕ ಮಾಡ್ತೈತ್ ನಿದ್ದೆ.
ಚೂರು ಕೆಳಗದಂಗೆ ಆತಪ್ಪ ಅದು.
ನಿದ್ದೆ ಅಲ್ಲ ಯಾವ್ದು ಹಂಗೆ ಕರೆಕ್ಟ್ ಐತೆ, ಹಾಕೊಡಿ.
ಕಿತ್ ಕೇಳಕ್ಕಾಯ್ತು
ಹ್ಞೂ, ಹೊಡಿಯ
ಹೆಂಗೆ ಹೇಳು
ಹೊಡಿ ಅಯ್ಯೋ
ಹೊಡಿಯಯ್ಯೋ ಹೊಡಿ,
ತಾಳ ಸುತ್ಕೆಲೆ ನಿಧಾನ ಕೊಡಿಯಲ್ಲ ನೀ ಸುತ್ತಿಗೆ
ಹೇಳಿದ್ರ ಮಾತು ಕೇಳ್ರಿ.
ಚೂರು ಹೋಗ್ಲಿ ತಡಿಯ
ಅದನ್ನೇನ್ ಸುತ್ಕೆ ಹಂಗೆ
ಏ ಹೊಡಿಯ ಮೆಲ್ಲಕ್ಕೆ ಸುತ್ತಿಗೆ ಹೊಡಿಯ ಹೋಗುತ್ತೆ, ಇನ್ನೇ ಕೈಯ ತಪ್ತಿ.
ಹಾಕೇನಪ್ಪ.
ಜಯದಣ್ಣ.
ಕರೆಕ್ಟ್ ಐತ್ ಕಣ ಅಲ್ಲ?
ಏಯ್
ಕರೆಕ್ಟ್ ಆಯ್ತು ಬಿಡಜ.
ಹ್ಞೂ.
ಹ್ಮ್
ಅಣ್ಣ ಸಾಕಣ್ಣ.
ಇವಾಗ ನೋಡ ಎಷ್ಟು ಏಟ್ ಹತ್ತತ್ತೆ.
ಏ ಅಲ್ಲಿ ದೂರದಿಂದ ಕರೆಕ್ಟಾಗಿ ಕಾಣುತ್ತದು ನನಗೆ. ಈ ಈ ಕಡೆ ಕೆಳಗಿಳ್ದಂಗೆ ಕಾಣುತ್ತೆ ಈಗಲೂ.
ಹಾ
ಏ ಕರೆಕ್ಟ್ ಐತ್ ಕಣ ವಿನಿ.
ಜಯದಣ್ಣ
ಕರೆಕ್ಟ್
ಥೂ, ತೆಲ್ ತೆಲಿಗೆ ತಗೊಳ್ತಾವೆ ಇವು.
ಈ ಕೆಳಗೈತೆ ಕರೆಕ್ಟ್ ಐತಾ?
ಕರೆಕ್ಟ್ ಐತೆ.
ಕರೆಕ್ಟ್ ಐತ್ ಕಣ.
ಎಣ್ಣೆ ಗಿಣ್ಣೆ ಹೊಡ್ತೀವಿ
ಹಾಂ ಕುಡ್ದು ನೀನು ಎಲ್ಲಾರು ಹೊಡಿತಿದ್ವಿ ಇವತ್ತು.
ನಾ ಕುಡ್ದಿದ್ರೆ ಅನ್ನು.
ಓ ಹಿಂಗೆ ಹಾಕು ಸಾಕು.
ಹ್ಞೂ, ಅಂತೂ ಇಂತೂ ಈ ಗಾಡಿದು ಮುಗೀತು.
ಈ ವಿಡಿಯೋಕ್ಕೆ ಟಾಟಾ ಬಾಯ್ ಬಾಯ್.
ಸುಸ್ವಾಗತ ಸ್ವಾಗತ. ಇವರು ಇವ್ರು ಇವರು ಹಾಂ ಇವರೇ ನೋಡು, ಇವ್ರು ಇವರೇ ರಿಪೇರಿ ಮಾಡೋದು.
ಹೆಡ್ ಮೆಕ್ಯಾನಿಕ್ ಅದೆಲ್ಲ ಹಾಕ
ಒಬ್ಬ
ಹಾಕಿ ಹಾಕಿ ಟೇಟಸ್ಗೆ ಹಾಕ್ತೀರ ಹಾಕು.
ಒಂದು ಕಡೆ ಶೀಶೆ ಹೋಗ್ಬಿಡಲ್ಲ.
ಇಲ್ಲ, ಎಂಟ್ ಕಡೆಗೆ ಹಾಕ್ಯಬೇಕು ಅದನ್ನ ಕರೆಕ್ಟಾಗಿ ಹಾಕಿಂದಿಯ.
ಅಷ್ಟೊಂದು ಹಿಗ್ಗಲ್ಲಿದು.
ಏಯ್ ಕೂತ್ಕಣ ಇಗ್ಗಿಸ್ಬೇಕು ಹಾಕದು ಮತ್ತೆ.
ಅವನು
ಹ್ಞೂ, ಹಿಗ್ಗಿಸ್ಬೇಕು ಹಿಗ್ಸ
ಲೋ ಟಚ್ ಆಗ್ತೈತಿ ಇಲ್ಲಿ.
ಬಾ
ಕೊಡ್ರ. ಎಲ್ಲಾರು ಮೆಕ್ಯಾನಿಕ್ ಆಗಲ್ ಕಣ್ರ.
ಬಾ ಈ ಕಡೆ
ಹಾಕಲ್ಲ ಅಂತೀಯ? ಸಣ್ಣ ವಾಕ್ ನಾನು ಇದನ್ನ ಹಾಕ್ತೀನಿ.
ಬರ್ಲಿ, ಇನ್ನು ಮೂರು ದಿವಸ ಆದ್ರೆ ಜ್ಯೂಸ್ ಕುಡ್ದು
ಜ್ಯೂಸ್ ಕುಡ್ದು ಅಣ್ಣ ಜದಡ ಜದಡ
ಅಯ್ಯೋ ಸಣ್ಣ ವಾಕ್ನ ಪೂಜೆ, ನಿನ್ನ ಹುಡುಗಾಟ ಮಾಡ್ಕೊಬೇಡ ನೀನು.
ಹ್ಞೂ
ಗೋಡೆ ಹುಚ್ಚ ಒಯ್ದು ಮಕ್ಕಳ್ರಿ.
ಅಷ್ಟೇ ಕಣ, ಹಂಗೆ ಶಿಕ್ಷಿದ್ನಲ್ಲ ಹಿಂಗೆ ಎತ್ತಬೇಕಾಯ್ತು ಅಷ್ಟೇ. ಅವನು ನಾನು ಇವನ ಜೊತೆ
ಜಯದಣ್ಣ
ಹ್ಞೂ
ನಾಲ್ಕು ದಿವಸ ಹೋದರೆ ಹಗ್ಗ
ಎಂಥದ್ದು
ಒಂದು ಹಾಕಿದ್ವಿ ತಂದು ಈಗ ಎರಡನೇ
ಏನಪ್ಪ ಅದು ಸ್ಟೇರಿಂಗ್ ಪೈಪೆ?
ಹ್ಞೂ
ಹಾಂ, ಕರೆಕ್ಟ್ ಐತೆ ಕರೆಕ್ಟ್ ಐತೆ.
ಕೇವಾ ನಟ್ಟು
ಏಟಾ ಹೋಗ್ರಿ, ಇಲ್ಲ ಐತೆ ನೋಡು.
ಯಪ್ಪ ಎಲ್ಲ ಕೆಳಗೆ ಕುದುರ್ಸಿದ ಕಣ ಜಾವಿದ್ರಣ್ಣ. ನಾನು ನಮಗೇನೋ
ಇನ್ನೊಂದಿಲ್ಲ ಐತಲ್ಲ,
ತೆಗಿಯಲೇ
ಬೊಗ್ಲ್ದಂಗೆ ಆತಪ್ಪ.
ಇನ್ನೊಂದು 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 ಇನ್ನೊಂದು
ಸುಂದರಿ
ಬಿಚ್ಚ ಕಣ, ಕೆಳಕ್ ಕುದುರುತ್ತೆ,
ಇನ್ನೇ ಒಂದ್ಸಲ ಲೈಟ್ ಆನ್ ಮಾಡು.
ಸುಂದರಿ ಅಲ್ಲೆಲ್ಲ ಬಿತ್ತು
ಕೆಳಕ್ ಕುದುರ್ಸಿತ್ ನೋಡಿ ಜಾಗದ ಇಲ್ಲೆಲ್ಲ ಹೊಡೆ ಹೊಡ್ತಕ್ಕೆ.
ಈ ಕಡೆ ಉದುರುತ್ತೆ ನೋಡ.
ವಾಷರ್ ಕಾಣ್ತಪ್ಪ.
ಮಗಿದ್ಮೇಲೆ ಅಪ್ಪ ಇರ್ಲೇಬೇಕು ನೋಡು.
ನೋಡ್ಕೊಂಡೆತ್ತು ಸಾಕಣ ಎಷ್ಟೈಟು ಏನು ಆಟಿಲ್ಲ ಅಲ್ಲೇ.
ಎತ್ತ ಎತ್ತ ಅದನ್ನೇ ಎತ್ತ ಆ ಕಡೆ.
ಅಷ್ಟೇ ಬೇಡ, ಒಂದ್ ಎತ್ತಿದ್ರೆ ಸಾಕು, ಒಂದ್ ಎತ್ತಿದ್ರೆ ಸಾಕು. ಹಾಂ, ಸೈಡ್ ಬಿಡು ಹುಲಿ. ನಾವು ಏನು ಮಾಡಿದೀವಿ ಅಂದರೆ, ಮುಂಚೆ ಇದಿತ್ತಲ್ಲ ಇವು ಆರ್ಮ್ ಎರಡು ಇಲ್ಲಿಗಿದ್ವು, ಹಿಂಗೆ ಡೌನ್ ಇದ್ವು ಸ್ವಲ್ಪ, ಎರಡು ಹಿಂಗೆ ಡೌನ್ ಇದ್ವು. ಈಗ ಅವನ್ನ ಹೊರಗೆ ತೆಗ್ಸಿ ಹಿಂಗೆ ಮೇಕ್ ಹಾಕಿದ್ದೀವಿ. ಯಾಕೆಂದರೆ ನಾವು ಸ್ಟಂಟ್ ಮಾಡ್ಬೇಕಾರೆ ಗಾ ಆ ಗಾಡಿ ಹಾರುತ್ತಲ್ಲ, ಆವಾಗ ಪೂರ್ತಿ ಹೈಡ್ರಾಲಿಕ್ ಎತ್ತಲ್ಲ, ಒಂದು ಇಷ್ಟು ಹೈಟ್ ಎತ್ತೋದಷ್ಟೇ, ಇಷ್ಟು ಹೈಟ್ ಎತ್ತೋದು. ಇವಾಗ ಪೂರ್ತಿ ಜಾಸ್ತಿ ಎತ್ತುತ್ತೆ. ತೋರಿಸ್ತೀನಿ ರೀ ನಿಮಗೆ ಎಷ್ಟು ಹೈಟ್ ಎತ್ತುತ್ತೆ ಅಂತ. ನೋಡ್ರಿ, ಮುಂಚೆ ಮುಂಚೆ ಇಷ್ಟೇ ಹೈಟ್ ಎತ್ತುತ್ತಿದ್ದು, ಮುಂಚೆ ಇಷ್ಟೇ ಹೈಟ್ ಎತ್ತೋದು. ನೋಡ್ರಿ, ಮುಂಚೆ ಕಡಿಮೆ ಎತ್ತೋದು, ಇವಾಗ ಪೂರ್ತಿ ಮ್ಯಾಕ್ ಎತ್ತತೈತೆ ನೋಡ್ರಿ. ಹ್ಞೂ, ಇವಾಗ ಇಷ್ಟೇ ಹೈಟ್ ಎತ್ತುತ್ತೆ. ಸೊ ಅದನ್ನೇ ಮಾಡಿದ್ದು, ಇದನ್ನು ತೆಗ್ಸಿ ಮೇಲೆ ಹಾಕಿದ್ದೀವಿ, ಅದಕ್ಕೋಸ್ಕರ ಜಾಸ್ತಿ ಹೈಟ್ ಎತ್ತುತ್ತೈತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಹಾಕಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Tata, bye bye, take care.